ಹಾಯ್ ಎಲ್ರಿಗೂ, ಬನ್ನಿ ಇವತ್ತು ರವಾ ಪೊಂಗಲ್ ಮಾಡುವ. ನೋಡಿ, ಇಲ್ಲಿ 1/4 ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ತೊಳೆದು 2.5 ಕಪ್ಪು ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಇದು ನುಣ್ಣಗೆ ಬೇಯಬೇಕಾಗತ್ತೆ. ನೋಡಿ, ಈಗ ತೊಳ್ಕೊಂಬಂದಿದ್ದೀನಿ. ಒಂದೆರಡು ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಈಗ ನೀರು ಹಾಕಿದ್ದೀನಿ. ಈಗ ಮುಚ್ಚಳ ಮುಚ್ಚಿ ಕೂಗಿಸ್ಕೊಳ್ಳೋಣ. ಇದು ಒಂದು 3 ವಿಸಿಲ್ ಕೂಗಬೇಕಾಗುತ್ತೆ. 3 ವಿಸಿಲ್ ಕೂಗಿದ್ರೆ ಅದು ಬೆಂದಿರುತ್ತೆ ಚೆನ್ನಾಗಿ. ಈಗ ಸ್ಟವ್ ಹಚ್ಕೊಳ್ಳೋಣ. ಈಗ ಇದು ಹಾಕ್ತಾ ಇರಲಿ, ಇದು ಕೂಗೋಷ್ಟ್ರೊಳಗಡೆ ನಾವು ಚಟ್ನಿ ರುಬ್ಕೊಂಬರುವ. ಕಾಯಿ ಚಟ್ನಿ. ಮೊದಲಿಗೆ ಕಾಯಿ, ಫ್ರೆಶ್ ಆಗಿರೋಂಥ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 10 ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಬದಲಿಗೆ ನೀವು ಕಡಲೆಪಪ್ಪು ಕೂಡ ಹಾಕ್ಕೋಬೋದು. ಒಂದು 4 ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಹಸಿದೆ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿನ ನಾನು ಹುರ್ಕೊಳ್ತಾ ಇಲ್ಲ, ಇದು ಹಸಿದೆ ಚೆನ್ನಾಗಿರುತ್ತೆ ಚಟ್ನಿ. ಹಾಗಾಗಿ ಈಗೆಲ್ಲ ಒಟ್ಟಿಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ರುಬ್ಬಕ್ಕೆ ಹಾಕ್ಕೊಳ್ಳೋಣ. ಒಂದು ಏಲಕ್ಕಿ, ಸಣ್ಣದೊಂದು ಏಲಕ್ಕಿ ಹಾಕ್ಕೊಳ್ಳೋಣ. ಚಟ್ನಿ, ಕಾಯಿ ಚಟ್ನಿಗೆ ಚೆನ್ನಾಗಿರುತ್ತೆ. ಈಗ ಬನ್ನಿ ರುಬ್ಕೊಂಬರುವ. ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಬನ್ನಿ ರುಬ್ಕೊಂಬರುವ. ನೋಡಿ, ಚಟ್ನಿ ರುಬ್ಬಾಗಿದೆ. ಇಷ್ಟು ನುಣ್ಣಕ್ಕೆ ರುಬ್ಕೋಬೇಕಾಗತ್ತೆ. ಬೇಕಾದ್ರೆ ನೀವು ಇದಕ್ಕೆ ಒಗ್ಗರಣೆ ಕೊಟ್ಕೋಬೋದು. ಬನ್ನಿ ಈಗ ಕುಕ್ಕರ್ ಕೂಗಿದೆ ನೋಡುವ. ಆಗಿದೆ, ಈಗ ನುಣ್ಣಕ್ಕೆ ಬೆಂದಿದೆ ನೋಡಿ. ಇಷ್ಟಾದರೆ ಸಾಕು. ಈಗ ಸ್ಮ್ಯಾಶ್ ಮಾಡ್ಕೊಳ್ಳುವ. ನಿಮ್ಮ ಹತ್ರ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶ್ ಮಾಡ್ಕೊಳ್ಳಿ, ನಾನು ಇದರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟಲ್ಲಿ ನುಣ್ಣಗೆ ಸ್ಮ್ಯಾಶ್ ಆಗಬೇಕು, ಬೇಳೆ ಕಾಣಿಸ್ಕೋಬಾರ್ದು. ಸಾಕು, ಇಷ್ಟು ಮಾತ್ರ ಆದರೆ. ಈಗ ಸೈಡ್ಗೆ ಇಟ್ಬಿಟ್ಟು ನಾವು ಪೊಂಗಲ್ಗೆ ಬೇಕಾಗಿರೋದು ನೋಡುವ, ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಏನೇನು ಬೇಕು ಅಂತ ಪದಾರ್ಥಗಳು ನೋಡುವ. ಮೊದಲಿಗೆ 2 ಎಸಲು ಕರಿಬೇವು ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಂತ್ಯ, 3 ಇಂಚು ಶುಂಠಿನ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಗೋಡಂಬಿ ಒಂದು 10 ಪೀಸ್ ತೊಗೊಂಡಿದ್ದೀನಿ, 1/4 ಸ್ಪೂನು ಹಿಂಗು ತೊಗೊಂಡಿದ್ದೀನಿ, ಹಾಗೆ ಒಂದು 4-5 ಹಸಿಮೆಣ್ಸಿನ್ಕಾಯಿ. ಬನ್ನಿ ಈಗ ಒಗ್ಗರಣೆ ಮಾಡ್ಕೊಳ್ಳುವ.
ನೋಡಿ, ಈಗ ನಾನು ಇದರಲ್ಲಿ 1 ಕಪ್ಪು ರವೆ ತೊಗೊಂಡಿದ್ದೀನಿ. ಇದು ನಮ್ಮ 3 ಜನಕ್ಕೆ ಆಗುತ್ತೆ. ಒಗ್ಗರಣೆಗೆ ಈಗ ನಾವು ತುಪ್ಪ ಹಾಕ್ಕೊಳ್ಳೋಣ. ನಾನು ಈ ಪೊಂಗಲ್ಗೆ ತುಪ್ಪನೇ ಯೂಸ್ ಮಾಡ್ತಿರೋದು. ನಿಮಗೆ ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೋಬೋದು. ಇಲ್ಲ ನಂಗೆ ತುಪ್ಪನೇ ಬೇಡ ಅಂದರೆ ನೀವು ಎಣ್ಣೆನೇ ಹಾಕ್ಕೊಂಡು ಮಾಡ್ಕೋಬೋದು. ಅಷ್ಟು ಟೇಸ್ಟ್ ಬರಲ್ಲ ಬರೀ ಎಣ್ಣೆ ಹಾಕಿದ್ರೆ. ಪೊಂಗಲ್ಗೆ ಯಾವತ್ತೂ ತುಪ್ಪ ಹಾಕಲೇಬೇಕು, ಚೆನ್ನಾಗಿರುತ್ತೆ. ನೋಡಿ, ಈಗ ತುಪ್ಪ ಕಾದಿದೆ. ಮೊದಲಿಗೆ ನಾವು ಮೆಣಸು ಹಾಕ್ಕೊಳ್ಳೋಣ. ಮೆಣಸು ತುಪ್ಪದಲ್ಲಿ ಚೆನ್ನಾಗಿ ಹುರಿದ್ರೆ ಒಳ್ಳೆ ಘಮ ಬರುತ್ತೆ, ಅದು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯದಲ್ಲಿ ಸಿಕ್ಕಿದಾಗ ಬಾಯಿಗೆ ತಿನ್ನಲಿಕ್ಕೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇದು ಸ್ವಲ್ಪ ನಿಧಾನಕ್ಕೆ ಹುರ್ಕೋಬೇಕಾಗುತ್ತೆ, ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗತ್ತೆ. ಪ್ರತಿಯೊಂದು ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಲೇಟ್ ಆಗುತ್ತೆ ಈ ಪೊಂಗಲ್ ಮಾಡಲಿಕ್ಕೆ. ಹಾಗಾಗಿ ಘಮ ಒಳ್ಳೆ ಘಮ ಅಂತ ಬರೋವರೆಗೂ ಹುರ್ಕೋಬೇಕಾಗತ್ತೆ. ಈಗ ಗೋಡಂಬಿ ಹಾಕ್ಕೊಳ್ಳೋಣ. ಇದನ್ನು ಕೆಂಪಗಾಗೋವರೆಗೂ ಹುರ್ಕೊಳ್ಳಿ, ಗೋಲ್ಡನ್ ಬ್ರೌನ್ ಬರೋವರೆಗೂ. ಈ ಪೊಂಗಲ್ ಮಾಡುವಾಗ ಸ್ವಲ್ಪ ಟೈಮ್ ಬೇಕಾಗುತ್ತೆ, ನಿಧಾನವಾಗಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಜೀರಿಗೆ ಹಾಕ್ಕೊಳ್ಳುವ. 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಚೆನ್ನಾಗಿ ಬಾಡಿಸ್ಬೇಕು. ಈಗ ಶುಂಠಿ ಹಾಕ್ಕೊಳ್ಳೋಣ. ಶುಂಠಿ ತುಪ್ಪದಲ್ಲಿ ಹುರಿಯುವಾಗ ಒಳ್ಳೆ ಘಮ ಬರುತ್ತೆ, ನೋಡಬೇಕು ನೀವು. ಒಳ್ಳೆ ಆಹಾ ಎಷ್ಟು ಚೆನ್ನಾಗಿರುತ್ತೋ ಘಮ ಅದು. <laughs> ಓಕೆ, ಈಗ ಶುಂಠಿ ಆಗಿದೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ತಿಲ್ಲ, ಬರೀ ಕರಿಬೇವು ಮಾತ್ರ. ನಾರ್ಮಲ್ ಪೊಂಗಲ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ, ಬಟ್ ಇದಕ್ಕೆ ನಾನು ಬರೀ ಕರಿಬೇವು ಮಾತ್ರ ಹಾಕ್ತಾಯಿದ್ದೀನಿ. ಆಗಿದೆ. ಈಗ ಸ್ವಲ್ಪ ಹಿಂಗು ಹಾಕ್ಕೊಳ್ಳೋಣ. ಈಗ ರವೆ ಹಾಕ್ಕೊಳ್ಳುವ. ರವೆನ ನಿಧಾನವಾಗಿ ಲೋ ಫ್ಲೇಮಲ್ಲೇ ಕಮ್ಮಿ ಅಂದರೆ ಒಂದು 10 ನಿಮಿಷ ಆದರೂ ನೀವು ಹುರ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನಾವು ರವೆ ಹುರ್ಕೊಳ್ತೀವೋ ಪೊಂಗಲ್ ಅಷ್ಟು ಚೆನ್ನಾಗಿ ಬರುತ್ತೆ. ಏಕೆಂದರೆ ತಿನ್ನುವಾಗ ಕೈಗೆ ಅಂಟದೇ ಬರುತ್ತೆ ಅದು. ರವೆ ನೀವು ಚೆನ್ನಾಗಿ ಹುರಿದಿಲ್ಲ ಅಂದರೆ ಕೈಗೆ ಅಂಟುತ್ತೆ ಪೊಂಗಲ್ಲು. ಸೊ ಹಾಗಾಗಿ ರವೆನ ತಾಳ್ಮೆಯಿಂದ ಒಂದು 10 ನಿಮಿಷ ನಿಧಾನವಾಗಿ ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತೆ. ಅದು ತುಪ್ಪದಲ್ಲಿ ಹುರಿತಾ ಹುರಿತಾ ದಪ್ಪ ಆಗ್ತಾ ಇರುತ್ತೆ, ಉಬ್ಬುತ್ತೆ ರವೆ, ಗೊತ್ತಾಗುತ್ತೆ ನಮಗೆ. ಈಗ ಆಗಿದೆ ಆಲ್ಮೋಸ್ಟು.
ಆಲ್ರೆಡಿ ನಾನು ಬಿಸಿನೀರು ಕಾಯಿಸಿಟ್ಟಿದ್ದೀನಿ. 1 ಕಪ್ಪು ರವೆಗೆ 3 ಕಪ್ಪು ನೀರು ಹಾಕಿದ್ದೀನಿ ನಾನು. 3.5 ಕಪ್ಪು ಹಾಕ್ಕೋಬೋದು. ತುಂಬ ತೆಳು ಬೇಕಂದ್ರೆ ಒಂದು 3.5 ಕಪ್ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು 3 ಕಪ್ಪು ನೀರು ಹಾಕಿದ್ದೀನಿ ನಾನು. ಬಿಸಿನೀರೇ ಹಾಕ್ಕೋಬೇಕು, ತಣ್ಣೀರು ಹಾಕ್ಕೋಬೇಡಿ. ಸ್ಟವ್ ಆಫ್ ಮಾಡ್ಕೊಳ್ಳಿ ಈ ಟೈಮಲ್ಲಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟು ಆಗದಿರೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನಾವು ತುಪ್ಪದಲ್ಲಿ ಹುರಿದಿರೋದ್ರಿಂದ ಗಂಟು ಆಗೋದಿಲ್ಲ. ಈಗ ಬೇಯಿಸಿರೋಂಥ ಬೇಳೆನ ಹಾಕ್ಕೊಳ್ಳೋಣ. ಇದು ಬಿಸಿಯಾಗಿರುವಾಗಲೇ ತಿನ್ನಬೇಕು, ತಣ್ಣಗಾದ್ಮೇಲೆ ಇದು ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಬಿಸಿ ಬಿಸಿ ತಿನ್ನುವಾಗ ಮನೇಲಿದ್ದಾಗ ಬಿಸಿ ಬಿಸಿ ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಒಂದು 1/4 ಸ್ಪೂನು. ನೀವು ಬೇಕಾದರೆ ಅರಿಶಿನ ಬೇಳೆ ಬೇಯಿಸುವಾಗಲೇ ಹಾಕ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದೊಂದು ಒಳ್ಳೆ ಮಿಕ್ಸ್ ಕೊಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಟವ್ ಹಚ್ಕೊಳ್ಳೋಣ. ಈಗ ಸ್ಟವ್ ಹಚ್ಕೊಂಡು ಇದೊಂದು 10 ನಿಮಿಷ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮಿಂದ ಸ್ವಲ್ಪ ಹೆಚ್ಚಿಗೆ ಫ್ಲೇಮ್ ಇಟ್ಕೊಂಡು ಒಂದು 10 ನಿಮಿಷ ಕೈ ಬಿಡದೆ ತಿರುಗ್ತಾ ಇರಬೇಕು. ತಳ ಅಂಟ್ಕೊಳ್ದೆ ತಿರುಗ್ತಾನೆ ಇರಬೇಕು. ಒಂದು 5-10 ನಿಮಿಷ, ಒಂದು 7-8 ನಿಮಿಷ ಆದರೂ ಹಾಗೆ ಆಗುತ್ತೆ. ಅದು ಗಟ್ಟಿ ಗಟ್ಟಿ ಆಗಬೇಕು ಒಂದು ಲೆವೆಲ್ಗೆ. ನೋಡಿ, ಈ ಲೆವೆಲ್ಗೆ ಹಾಕಬೇಕು. ಈಗ ಒಂಚೂರು ತುಪ್ಪ ಹಾಕ್ಕೊಂಡು ಇನ್ನೊಂದು ಸರಿ ತಿರುವು ಕೊಡುವ, ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಆಗಿದೆ, ಆಲ್ಮೋಸ್ಟ್ ಆಗಿದೆ. ಒಂದು 2 ನಿಮಿಷ ಹಾಗೆ ಒಂಚೂರು ತುಪ್ಪ ಹಾಕಿ ಅದನ್ನು ಹಾಗೆ ಮುಚ್ಚಿಟ್ಬಿಡುವ. ಮುಚ್ಚಿ ಸ್ಟವ್ ಆಫ್ ಮಾಡಿಬಿಡುವ. ಒಂದು 2-3 ನಿಮಿಷ ಹಾಗೆ ಬಿಟ್ಟರೆ ಅದು ಕುಮಲ್ಕೊಳ್ಳುತ್ತೆ ನೀಟಾಗಿ. ಸ್ಟವ್ ಆಫ್ ಮಾಡುವ. ಈಗ ಆಗಿದೆ ನೋಡುವ. ಹಾಂ, ಕಂಪ್ಲೀಟ್ ಆಗಿದೆ ಈಗ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಈಗ ಕರೆಕ್ಟಾಗಿದೆ ಉಪ್ಪಿಟ್ಟು, ಸಾರಿ ಪೊಂಗಲ್. ರವೆಯಲ್ಲಿ ಮಾಡೋದ್ರಿಂದ ನಂಗೆ ಉಪ್ಪಿಟ್ಟು ಅಂತಲೇ ಬರ್ತಾಯಿದೆ. ಓಕೆ, ಈಗ ರೆಡಿಯಾಗಿದೆ ನೋಡಿ, ಬಿಸಿ ಬಿಸಿ ರವೆ ಪೊಂಗಲ್, ಕಾಯಿ ಚಟ್ನಿ. ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಮರೀದೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮರೀದೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟಷ್ಟು ವಿಡಿಯೋ ಶೇರ್ ಆಗುತ್ತೆ. Thank you for watching.